ಮೃತ್ಯೋರ್ಮ ಅಮೃತಂಗಮಯ, ಲಾಕ್ಡೌನ್ ಲೂಡೋ, ಎಟಿಎಂ ಅನ್ನುವ ಶಾರ್ಟ್ ಮೂವಿ ನಿರ್ಮಾಣ ಮಾಡಿ ಯಶಸ್ವಿಯ ಬಳಿಕ ಇದೀಗ ಬೇಟಾ ಪ್ರೊಡಕ್ಷನ್ಸ್ ನಿರ್ಮಾಣದಲ್ಲಿ ಸಿಲಿಕಾನ್ ಸಿಟಿ ಅನ್ನುವ ಶಾರ್ಟ್ ಮೂವಿ ಬಿಡುಗಡೆಗೆ ಸಿದ್ಧವಾಗಿದೆ. ಮಾಯಾನಗರಿ ಬೆಂಗಳೂರು ನಗರದಲ್ಲಿ ನಡೆಯುವ ಘಟನೆಯ ಸುತ್ತ ಹೆಣೆದ ಕಥೆಯಿರುವ ಈ ಶಾರ್ಟ್ ಮೂವಿ ಟ್ರೈಲರ್ ಜುಲೈ 28ರಂದು ರಾತ್ರಿ 8:55ಕ್ಕೆ ದೈಜಿ ವರ್ಲ್ಡ್ ಮತ್ತು ಬೇಟಾ ಪ್ರೊಡಕ್ಷನ್ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುಗಡೆಗೊಳ್ಳಲಿದೆ. ತುಕಾರಾಮ ಬಾಯಾರು ಕತೆ ಮತ್ತು ನಿರ್ದೇಶನದಲ್ಲಿ ತಯಾರಾದ ಚಿತ್ರಕ್ಕೆ ಗುರುರಾಜ್ ಬಾಯಾರು ಹಿನ್ನೆಲೆ ಸಂಗೀತ ನೀಡಿದ್ದಾರೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.